ಹಲೋ, ಹೇಳಿ ಚಿನ್ನು.
ಅಯ್ಯೋ ಅಯ್ಯೋ, ಚಿನ್ನು ಚಿನ್ನು ಕಣಪ್ಪ, ನಾನು ಚಿನ್ನುನಾ?
ಓಹೋ ಹೋ, ಕಾಗೆ ಮುತ್ಕಿ ನೀನಾ? ಹೇಳು.
ನನ್ನ ಮಗನೇ, ಕಾಗೆ ಮುತ್ಕಿ ಅಂತೀಯಲ್ಲ ನನ್ನ ನೀನು.
ಇನ್ನೇನಂದಾರ ನಿನ್ನ? ಹ್ಞೂ, ಕಾಗೆ ಮುತ್ಕಿನಂತ ನೀನು.
ಆ, ಮಗ ಬರೀಕಿಲ್ವಾ? ಆ, ಪೂಜಾ ಸಿಯ ಸುದ್ದಿ ಕೊಟ್ಟವಳೆ, ಬರ್ದನೆ ಬಿಟ್ಟು ಅಲ್ಲೇ ಇದೀಯಾ?
ಬರ್ತೀನಿ ಬರ್ತೀನಿ, ಒಂದು ತಿಂಗಳು ಬರ್ತೀನಿ, ರಜಾ ಕೇಳಿವ್ನಿ. ನಾನು ತಿಂಗಳು ಬಿಟ್ಕೊಂಡು ಹೋಗಿ ಅಂತ ಅಂದಾರೆ, ಒಂದು ತಿಂಗಳು ಇರ್ತೀನಿ, ಸುಮ್ಕಿರ್ ಬರ್ತೀನಿ.
ಹ್ಞೂ ಸರಿ ಸರಿ, ಬಾಪ್ಪ ಬಾ. ಹೆಂಗೋ ದೇವ್ರು ಕಂಡ್ಬಿಟ್ಬಿಡ್ತಕಲ್ಲ. ಅಯ್ಯೋ ಯಾವಾಗಪ್ಪ ಯಾವಾಗ ಆಗೋದು ಮಕ್ಕಳು, ನಾನು ಯಾವಾಗ ನೋಡೋದು ಅನ್ಕೊಂಡು ಏತ್ನೆ ಆಯ್ತಿತ್ತು ಕಣ್ ಮಗ ನನಗೆ. ಈ ಒಂಥರ ಸಮಾಧಾನ ಆಯ್ತು ಕಲ್ಲ ನನಗೆ. ಬಂದ್ಬಿಡು ರಜದಲ್ಲಿ. ಹಾಂ.
ಹಾಂ, ಬರ್ತೀನಿ ಬರ್ತೀನಿ ಅಂತ ಸುಮ್ಮನಿರು, ನಾನು ಇರ್ತೀನಿ, ಚೆನ್ನಾಗಿ ನೋಡ್ಕೋ.
ಅಯ್ಯೋ ನೀನು ಎರ್ತಿ ಕೈಲಿ ದಿವ್ಸಕ್ಕೆ ಇಪ್ಪತ್ತೈದು ಸಾವಿರ ನೀರು ಓಡಿಸ್ತೀವಿ, ಇಪ್ಪತ್ತೈದು ಸಾವಿರಗೆ ಇಪ್ಪತ್ತು ಮುದ್ದೆ ಇಟ್ಟು ತಿರುಗಿಸ್ತೀವಿ. ಓಸಿಯಪ್ಪ, ನೀನು ಎರ್ತಿ ಕೈಲಿ ಕೆಲಸ ಮಾಡಿಸ್ತಿರೋದು ನಾವು. ಹಂಗೆ ಇರ್ಸ್ಕೊಳಕದ ಕೆಲಸ ಮಾಡಿಸ್ತಾನೆ ಮನೆ ಸೊಸೆಯ.
ಓ ಮಾಡಿಸು ಮಾಡಿಸು, ನಿನಗೆ ಕೆಲಸ ನಾನು ನನ್ನ ಇರ್ತಿ ಒಂದು ಕೆಲಸ ಮುಡ್ಸಿದ್ರೆ ಬರ್ತೀನಿ, ನಿನಗೆ ಬೋಟಿಗಲ್ಲಿ ತೆಗಿತೀನಿ ನೀರು.
ಇಲ್ಲ ಕುಣಿಸ್ಬಿಟ್ಟಿರ್ತಾರೆ ನಿನಗೆ, ನಿನ್ನ ನಿನ್ನ ಎರ್ತಿಗೆಲ್ಲ ಕಲ ಎಷ್ಟು ಮಟ್ ಕೇಳಿಯೋ?
ಅಯ್ಯೋ, ನಾನು ಮಾಡ್ಸೋದು ನೀನು ಮಾಡ್ಸಕ್ಕಿಲ್ಲ ಅಂತ ಕೂತ್ಕೋತೆ, ಸುಮ್ಮನಿರು.
ಗೊತ್ತಿದ್ಮೇಲೆ ಇನ್ಯಾಕೆ ಮತ್ತೆ ಕೇಳಿಯ ನೀನು? ಆ, ಇನ್ನೇನಪ್ಪ, ಊಟ ಮಾಡ್ದೆ?
ಹಾಂ, ಮಾಡ್ತಾವ್ನಿ ಈಗ.
ಈ ಸಮಯದಲ್ಲಿ ಎರ್ತಿ ಜೊತೆ ಗಂಡ ಇದ್ರೆ ಖುಷಿ ಕಲ ಮಗ. ಬಾಲ ಇಲ್ಲಿ ಇರ್ಲಿ ಬಾಲ ಸಿ ದಿವಸ ರಜೆ ತಕೊಂಡು.
ನಾ ಕೇಳ್ದಾಗ ಕೊಟ್ಟಾರ, ಕೊಟ್ಟ ಬರಬೇಕು, ಇನ್ನೊಂದು ತಿಂಗಳಿಗೆ ರಜಾ ಕೊಡ್ತಾರೆ, ಸುಮ್ಕಿರ್ ಬರ್ತೀನಂತೆ.
ಸರಿ ಆಯ್ತು ಕಣಪ್ಪ, ಬಾ ಬಾ. ಚೆನ್ನಾಗಿ ಉಣ್ಕೊ ತಿಂತ ಚೆನ್ನಾಗಿಲ್ಲ, ಊಟ ಗೀಟ ಎಲ್ಲ ಚೆನ್ನಾಗಿ ಕೊಟ್ಟಾರ?
ಓ ಸೂಪರಾಗಿ ಕೊಡ್ತಾರೆ, ಊಟದ ಬಗ್ಗೆ ಎಲ್ಲ ಏನಿಲ್ಲ ಕತ್ ಬಿಡು, ಚೆನ್ನಾಗಿ ಕೊಡ್ತಾರೆ ಕಣ.
ಸರಿ ಆಯ್ತು, ಉಣ್ಕೊ ತಿನ್ಕೊಂಡು ಚೆನ್ನಾಗಿರಪ್ಪ. ಏನು ಯತ್ನೆ ಮಾಡ್ಬೇಡಕಲ್ಲ ಪೂಜನ್ ಬಗ್ಗೆ ನೀನು, ನಾವು ಚೆನ್ನಾಗಿ ನೋಡ್ಕೊತೀವಿ. ನನ್ನ ಮೊಮ್ಮಗಳನ್ನ ನೋಡ್ಕೊಳಕ್ ಗೊತ್ತಿಲ್ವಾ ಹೆಂಗೆ ನೋಡ್ಕೋಬೇಕು ಅಂದ್ಬಿಟ್ಟು. ನೀನು ಆರಾಮಾಗಿ ಕೆಲಸ ಮಾಡ್ಕೊಂಡು ನಿಮ್ದೇ ಬಪ್ಪ, ತಲೆಗೆಡ್ಸ್ಕೊಬೇಡ ನೀನು.
ನನಗೆ ಗೊತ್ತಿಲ್ವಜ್ಜಿ ನೀವೆಲ್ಲ ಹೆಂಗೆ ನೋಡ್ಕೊತೀರಿ ಏನು ಅಂತ. ನಾನು ನಿಜವಾಗ್ಲೂ ನಾನು ಅಲ್ಲಿ ಇಲ್ದ ಹೋದ್ರೂ ನಾನು ಅವಳು ನಿಮ್ಮದೇ ಅವಳೆ ನಿಮ್ಮಿಂದ ಅನ್ನೋದು ನಂಗೆ ಚೆನ್ನಾಗಿ ಗೊತ್ತು. ಏನಿಲ್ಲ, ಸುಮ್ಕಿರು ಚೆನ್ನಾಗಿ ನೋಡ್ಕೊತೀರಿ ಅಂತ ನಂಗೂ ಗೊತ್ತು ಕತೆ. ಸುಮ್ಮನಿರಿ.
ಅಯ್ಯೋ ನಮ್ಗಿನ್ನು ಯಾರಿದಾರಪ್ಪ ನಿನ್ನ ಪೂಜನ್ ಬಿಟ್ರೆ, ಇನ್ನು ಯಾರಿದಾರ ನಿಮ್ಮ ಮೇಲೆ ಜೀವಕಲ್ಲ ನಮಗೆ, ಇನ್ನೇನಪ್ಪ.
ಆಯಿತು ಸುಮ್ಮನಿರು, ಇನ್ನೊಂದು ತಿಂಗ್ಳು ಬರ್ತೀನಿಲ್ಲ, ಒಂದು ತಿಂಗಳು ರಜೆ ಹಾಕ್ಬಿಟ್ಟು ಬರ್ತೀನಿ, ಇರ್ತೀನಿ ಸುಮ್ಕಿರು, ಎಲ್ಲರಿಗೂ ಹೋಗ್ತದೆ.
ಹ್ಞೂ ಸರಿ ಆಯ್ತು ಕಣ್ ಮಗನೆ, ಹುಷಾರು ಕಣಪ್ಪ, ಹುಷಾರು ಕೊಡ್ತೀನಿ, ಮಾತಾಡು.
ಹಾಂ, ಕೊಡು ಕೊಡು.
ಹಲೋ.
ಏನು ಚಿನಿ, ಏನು ಮಾಡ್ತಾಯಿದ್ದಿ?
ಕುಂತೀನಿ ಹೇಳು.
ಯಾಕೆ ಯಾಕೊಂಥರ ಇದೆಯಲ್ಲ?
ಏನಿಲ್ಲ, ಚೆನ್ನಾಗಿವ್ನಿ.
ಓ ಅಜ್ಜಿ ಅದೇ ಅಂದ್ಬಿಟ್ಟು ಸರಿ ಬಿಡು, ಆಮೇಲೆ ಮಾಡ್ತೀನಿ.
ಹ್ಞೂ ಸರಿ ಆಯಿತು, ಮಾತಾಡಿ ಬಾವ, ಮಾತಾಡೋದೇನೋ ಮುದೇವಿ ಮಾತಾಡುವೆ, ಆಮೇಲೆ ಮಾಡ್ತೀನಿ ಅಜ್ಜಿ. ಸರಿ ಸರಿ ಆಯ್ತು. ಮಗ ಚೆನ್ನಾಗಿದ್ಯಾ? ಓಹೋ ಬವ್ವ ಬಾ ಮಗಳೇ. ಅಯ್ಯೋ ಮೊದ್ಲೇ ಚೆನ್ನಾಗಿದ್ಯಾವ ಅಮ್ಮ, ನೀನ್ ಚೆನ್ನಾಗಿದ್ಯಾ? ಅಪ್ಪ ಚೆನ್ನಾಗಿದ್ದದ ಕಣ್ಣವ? ಟೀ ತುದ್ದಿ ಕೊಟ್ಟಂತೆ. ಅಯ್ಯೋ ಬೊತ್ತಿ ಕುತ್ತಿ ಆಗ್ನಿಲ್ಲ ಕಣ್ಣವ. ವಾಲ್ತವಿದ್ನಾ ನಿಮ್ಮ ಅಪ್ಪಂಗಂತಲ್ಲ, ನಿಮ್ಮ ಅಪ್ಪ ಹೇಳ್ದಕ್ನವ ನಂಗೆ ಒತ್ತಿ ಕುತ್ತಿ ಆಗ್ನಿಲ್ಲ. ಹೆಂಗೋ ದೇವ್ರ ದಯದಿಂದ ಕಣ್ಬಿಟ್ಬಿಟ್ಟು ದೇವ್ರು ಅಂತ ಕುತ್ತಿ ಆಯ್ತು ಕಣವ. ನೀನ್ ಕುತ್ತಿ ಆಯ್ತಾ? ಹ್ಮ್ ನನ್ಗೂ ಖುಷಿನೇ. ಅಪ್ಪ ಇಲ್ಲ? ಅಪ್ಪ ಗೊತ್ತಾಯ್ತಾ? ನಾನು ಬಸ್ ಇಳ್ಬಿಟ್ಟು ಓಡ್ ಬಂದ್ಬಿಟ್ಟೆ. ಅಯ್ಯೋ ಓಡ್ ಬಂದೆ. ಅಯ್ಯೋ ಮಗಳೇ.
ಓ ಯಾವಾಗ ಬಂದೆ ಮಗಳೇ?
ಅಪ್ಪಲೋ ಚೆನ್ನಾಗಿದ್ದಿಲ್ಲ? ಊರು ಬರೋಕಿಲ್ಲ ನೀನು, ಮೊದ್ಲು ನೋಡಕ್ಕೆ ಇಷ್ಟ ಇಲ್ಲ ಕಲ ನಿನ್ಗೆ. ಬರೀ ನಿನ್ಗೆ ಮಗನ್ ಕಂಡ್ರೆ ಇಷ್ಟ, ಅಕ್ಕೆ ಇಲ್ಲಿ ಇರ್ತೀಯ, ಅಲ್ಲಿ ಬಂದಿರ್ಬೇಕು ತಾನೆ ನೀನು. ನಿನ್ಗೆ ನನ್ ಕಂಡ್ರೆ ಇಷ್ಟ ಇಲ್ಲ ಅಲ್ವಾ?
ಓ ಯಾಕವ, ನಾನು ನಿನ್ನ ಕಂಡ್ರೆ ಜಾಸ್ತಿ ಇಷ್ಟ ಕಣ್ ಮಗಳೇ, ನಿಮ್ಮ ಅಣ್ಣನಿಗಿಂತಲೂ ನಿನ್ನ ಕಂಡ್ರು ಜಾಸ್ತಿ ಇಷ್ಟ ನನಗೆ.
ಓಲ ತುಮ್ನೆ ಅಂತೀಯ ಕತೆ ನೀನು, ನಿನ್ ಗೊತ್ತು ನಂಗೆ. ಇಷ್ಟ ಇದ್ರೆ ಬರ್ಬೇಕು, ಬರಕತ್ತಿಲ್ವ ನೋದಕ್ಕೆ? ಬರುವೆ ಮತ್ತೆ ನೋದಕ್ಕೆ ನೀನು? ಯಾಕೆ ಬಂದಿಲ್ಲ ನೀನು ನೋದಕ್ಕೆ?
ಓ, ಈ ಹೊಲ್ದಲ್ಲಿ ಮನೆಯಲ್ಲಿ ಕೆಲಸ ಮಾಡಿಸ್ಬಾರ್ದವ, ಈಗ ಒಂದು ವಾರದಲ್ಲಿ ಬಂದಿದ್ನಲ್ಲ.
ಒಂದು ವಾರ ಆಯ್ತು. ಓ ನೋದಪ್ಪ, ಪಾಪ ಬರ್ತದೆ ನೋದ್ಕೊ ಆಟ ಆಡ್ಸಕ್ಕೆ ನಿಂಗೆ.
<laughs> ಬರ್ಲಿ ಬರ್ಲಿ ಕಣವ, ಬರ್ಲಿ, ಆಟ ಆಡ್ಸದ. ಅಜ್ಜಿ ಆದ್ರೂ ಮಗಿನಾಗೆ ಆಡ್ತೀಯ ಕದ್ಬಿಟ್ಟು ನೀನು.
ಹಾ ತರಿಬೋದು ನೀನುವೇ. ಯಾಕಪ್ಪ ನಾನೇನ್ ಮಗಿನಂಗ ಅದಾನು ಮಗ? ಊಟ ಇಕ್ಕೋದ್ನೆ ಹೊಟ್ಟೆ ಸಿಗ್ತದೆ. ಬಮ್ಮ ಬೈಕ್ ಕೊಟ್ಟನು. ಯಾಕೆ ಊಟ ಮಾಡಿವ ನೀನು ಬರಾಗ? ಬಾಟ್ನಿಲ್ಲ ಕುತ್ತಿ ಆಗ್ಬಿಟ್ಟು ಇಲ್ಲಿಗೆ ಬರ್ತೀನಿಲ್ಲ ಅನ್ಬಿಟ್ಟು ಊಟನೇ ತೇರ್ನಿಲ್ಲ ಕಣೆ ಮಗ, ಅದಕ್ಕೆ ಊಟ ಮಾಡ್ನಿಲ್ಲ ಹಂಗೆ ಬಂದೆ.
ಮಗ ಈಗ ಕೊಡೋಗು.
ಅಯ್ಯೋ ಅಂತಾನೆ ತೋಬಾಗಿ ಅತ್ಕೇಲ ಊರ್ಗ್ ಹೋಗದೆ ಅತ್ತೆ? ಊರ್ಗ್ ಹೋಗಿದ್ದದ, ಸರಿ ಆಯ್ತು. ಮತ್ತೆ ನದಿ ಊಟಕ್ಕೆ ಕೊಡಿ ಏನ್ ಮಾಡಿದಿರಿ? ತರಕಾರಿ ಸಾರು. ಆ ತರಕಾರಿ ತರ ಕೋಳಿ ಬಣ್ಣ ಹತ್ರ ಮಾಡ್ಬೇಕು ತಾನೆ?
ಆಡಕ್ಕಾಯ್ತು ಹೋಗವ, ಇದೊಂದು ಹೊತ್ತು ಉಣ್ಣೋಗು.
ಬೇಡ ಬೇಡ, ನನಗೆ ಕೋಳಿ ತಾರೇ ಬೇಕು, ಕೋಳಿ ತಾರನೇ ಉಣ್ಣೋದು ನಾನು, ಇಲ್ಲಾಂದ್ರೆ ಊಟನೇ ಉಣ್ಣಕ್ಕಿಲ್ಲ. <laughs> ಮಾಡ ಸುಮ್ಕಿರು ಹೋಗ್ ಮರೇಲಿ. ಕರಿ ಏನ್ ಕರಿ ಏನ್ ಕರಿ ಕುಯ್ಸು ಎರಡು ಕೋಳಿ ನನ್ನ ಮಗಳಿಗಿಂತ ಹೆಚ್ಚ ಮಾಡ್ಕೊಡಕಾಯ್ತದ ಉಣ್ಲಿ.
ಹಾಂ, ಮಾಡ್ಸಕ್ಕಾಯ್ತದ, ಈಗ ಒಂದು ಹೊತ್ತು ಉಣ್ಣೋಗವ, ಒಂಚೂರು ಉಣ್ಣೋಗು ಗೊತ್ತಾಯ್ತದೆ.
ಅಮ್ಮ ಬೈ ಊಟ ಮಾಡ್ಕೊ, ಆಮೇಲೆ ಮಾಡಕ್ಕಾಯ್ತದೆ. ಸರಿ ಕಣೆ ಮಗ ಆಯ್ತು ಉನ್ನದಿ.
ಅಲ್ಲ ಕಣೋ, ಹಿಂಗೆ ಆಡ್ತದಲ್ಲ ಪಾಪ, ಹೆಂಗೆ ಬಾಂತನ ಮಾಡೋಳು ಇವಳು.
ಅಯ್ಯೋ ಕಾಣೆ ಕಣಪ್ಪ, ಅದೇನು ಬಾಣ್ತನ ಮಾಡಳ ಏನೋ ನಾನು ಕಾಣೆ. ಅಯ್ಯೋ ಮರೆ ಏನು ಮಾಡಾಳಿ ಇವಳು, ನಾವೇ ಮಾಡಬೇಕು. ಇದ್ರ ಕೈಲಿ ಬಾಣ್ತನ ಮಾಡ್ಸಿದ್ರೆ ಚೆನ್ನಾಗಿ ಮಾಡಕ್ಕೆ ಬಂದದ, ಮಗಿ ನೀರು ಯಾಕೆ ಬಂದದು, ಹೆಂಗೆ ಕಳ್ಸೋದು? ನನಗೆ ಅದೇ ಒಂದು ಚಿಂತೆ ಕುಂತದೆ ಕಣ್ ಮರೆಯ. ಈಗ ಸೋಭಾಗ್ಯನ್ಗೆ ನೀನೇ ಮಾಡವ ಬಾಣ್ತನವ ಅಂತ ಹೆಂಗೆ ಹೇಳೋಣ ನಾನು? ನೋಡೋಣ ಮತ್ತೆ ನಾವು ಚೆನ್ನಾಗಿವಿ ಮಾತಾಡ್ಕೊಂಡು ಕತೆ ಅಂದ್ಬಿಟ್ಟು ನಮಗೆ ಎಲ್ಲ ಹೇಳ್ತಾಳಲ್ಲ, ಮತ್ತೆ ಅನ್ಕೊಳಕಿಲ್ವ? ಹಾಂ ನೋಡಿ ನಮ್ಮ ಒಳ್ಳೆತನ ದುರುಪಯೋಗ ಪಡಿಸ್ಕೊತಾರೆ ಅನ್ನಕ್ಕಿಲ್ವ? ನನಗೆ ಅದೇ ಒಂದು ಯತ್ನೆ ಆಯ್ತು ಕಣ್ ಮರಿಯ. ಇಲ್ವೇ ಇಲ್ಲೇ ಮಾಡೋದಂತ ಹೆಂಗೆ ಹೇಳನೆ? ಅವಳ ಬಾಯಲ್ಲಿ ಏನಾರೇ ಬಂದರೆ ಬೇಕಾರೆ ಇಲ್ಲೇ ಮಾಡೋದ ಕಣ್ರತ್ತೆ ಅಂದರೆ ಅದೊಂಥರ ಲೆಕ್ಕ. ನಾವೇ ಬಾಯಿ ಬಿಟ್ಟು ಹೆಂಗೆ ಹೇಳೋದು ಮಾಡೋದ ಇಲ್ಲೇ ಅಂದ್ಬಿಟ್ಟು, ನೋಡು ಮಗಳಿಗೆ ಅಗ್ರಾಲಿ ಅಂದ್ಬಿಟ್ಟು ನಮ್ಮತ್ತೆ ನನಗೆ ಕೆಲಸ ಕೊಡಕ್ಕೆ ನೋಡ್ತಾಳಲ್ಲ ಅಂತ ಅಂದ್ಕೊಂಡಳೇನೋ ಅಂತ ನಿಜವಾಗ್ಲೂ ನಾನು ಈ ಬಸ್ರಿ ಅಂದಕ್ಷಣ ನನ್ನ ತಲೆಗೆ ಬಂದಿದ್ದೆ ಅದು ಕಣ್ಮರೆಯ. ನನಗೆ ನಿಜವಾಗ್ಲೂ ಬಾ ಅಂತಾನೆ ಹೆಂಗೆ ಮಾಡೋಳು ನನ್ನ ಮಗಳು, ಮಗಿನಂಗೆ ಆಡ್ತಾಳೆ, ಏನು ಕತೆ ಏನು ಈಗ ಇವಳಿಗೆ ತಾನೆ ಹೆಂಗೆ ಹೇಳೋದು ಸೌಭಾಗ್ಯನಿಗೆ ನೀನೇ ಮಾಡವ ಅಂದ್ಬಿಟ್ಟು ನಮ್ಮ ಅತ್ತೆ ಎಲ್ಲನೂ ನನಗೆ ಹೇಳ್ತಾಳೆ ಅಂತ ಅನ್ಕೊಂಡಳೇನೋ ಅಂದ್ಕೊಂಡು ನಿಜವಾಗ್ಲೂ ಭಾಳ ಬೇಜಾರಾಯ್ತು ನನಗೆ. ಎಷ್ಟು ಬೇಜಾರಾಯ್ತು ಅಂದಿಯೇ ಅಲ್ಲ, ಇದು ಒಳ್ಳೆ ಮಗಿನಂಗೆ ಅವಳ ಇಷ್ಟು ವಯಸ್ಸಾಗಿ ಮಗಳು, ಈಗ ಮಗ ಏನಾರು ಎತ್ತರೆ ಮೊಮ್ಮಗಳು ಮೊಮ್ಮಗಳು ಬಂದಂಗೆ, ಮೊಮ್ಮಗಳು ಮೊಮ್ಮಗಳು ಬಂದಂಗೆ ಅಂಥದ್ರಲ್ಲಿ ಇವಳು ಇನ್ನೂ ಎಳೆ ಮಗಿನಂಗೆ ಹಿಂಗೆ ಆಡ್ತಾಳಲ್ಲ, ಹೆಂಗೆ ಮಾಡೋದು ಮರೆಯ, ಹೆಂಗೆ ಮಾಡಾಳು ಇವಳು ಬಾಣ್ತನ ಬಸುತ್ತನ್ವ. ಅಯ್ಯೋ ಕಾಣೆ ಕಣಪ್ಪ, ಇವಳು ನಚ್ಕೊಂಡು ಮಾತ್ರ ಒಟ್ಟಿಗೆ ಮಾಡ್ಸೋಕೆ ಆಯ್ಕಿಲ್ಲ. ಹೆಂಗೆ ಬಾಣ್ತನ ಮಾಡೋದು, ಮಗಿಗೆ ನೀರು ಯಾಕೆ ಕುಡ್ಗಿಡ್ಸ್ಬಿಟ್ಟು ನೀರ ಏನು ಮಾಡೋದು ಆಮೇಲೆ? ಕಾಣೆ ಕಣಪ್ಪ ತಗೆ, ಇದೇನು ಮಾಡಬೇಕು, ತಲೆನೇ ಓಡ್ತಿಲ್ಲ ನನಗಂತೂ. ನಿನಗಿಂತ ಹೆಚ್ಚಾಗಿ ನನಗೆ ಅದೇ ಒಂದು ಚಿಂತೆ ಆಗೋಯ್ತು, ಏನು ಕತೆ ಏನೋ ಹೆಂಗಪ್ಪ ಮಾಡ್ಸೋದು ಇವಳ ಕೈಲಿ ಬಾಣ್ತನವ ಅಂತ ಅದೇ ಒಂದು ಚಿಂತೆ ಆಗೋಯ್ತು ಕಣ್ಮರಿ ನನಗೆ.
ಲೇ ನೀನು ತಲೆಗೆಡ್ಸ್ಕೋಬೇಡ, ಸೌಭಾಗ್ಯ ಅಂತೇಳಲ್ಲ, ಅವಳು ಮುದ್ಲಕ್ಷ್ಮಿ ಗಂಟ ಕಳ್ಸ್ಕೊಡಕ್ಕಿಲ್ಲ. ಅಕಸ್ಮಾತ್ ಅವಳು ಬಾಯ್ಲಿ ಮಾಡೋದ ಗಿಡದಂತ ಬರ್ದೋ ಹೋದ್ರೂ ಅವಳು ನಿಷ್ಠುರ ಮಾಡೋದು ಬೇಡ ನಾವು, ಸರಿಯಾ? ಜೊತೆಲಿ ನೀನು ಹೊರ್ಟೋಗು, ನೀರು ನೀರು ನೀನು ಉಯ್ ಕೊಡು, ಏನೋ ಕಾಯ ಬೇ ಒಂಚೂರು ಬೇಯಿಸ್ಕೊಡ್ಲಿ, ಒಂದು ಐದು ತಿಂಗಳು ಗಂಟೆ ಇದ್ದೊಳ್ಳ ಬೇಕಾದ್ರೆ ಅವಾಗ ಕರ್ಕೊಬರೋಕ್ಕಾಯ್ತದೆ. ನೋಡ ಸುಮ್ಕಿರು, ಸೌಭಾಗ್ಯ ಅಲ್ಲಿ ಗಂಟು ಬಿಟ್ಟು ಕೊಡೋಕ್ಕಿಲ್ಲ.
ನೋಡದ ಅಲ್ವಾ?
ಹ್ಞೂ ಅದೇ ಕಣ್ಮರಿ, ಇನ್ನೇನು ಮಾಡೋಕ್ಕದದು? ಈಗ ಅವಳನ್ನ ಬಾಯ್ ಬಿಟ್ಟು ನೀನು ಮಾಡವ ಅಂತಂತಾನೆ ಹಂಗೆ ಹೇಳಕ್ಕದದು, ಹಂಗೆ ಹೇಳಕ್ಕದದ ನೋಡ, ಮತ್ತೆ ನಮ್ಮನ್ನ ಜೀವ ತೆಗಿತಾಳಲ್ಲ ಅನ್ಕೊಳಕ್ಕಿಲ್ವಾ? ನೋಡದ ಬಿಡೋ, ಭಗವಂತ ಏನೋ ಒಂದು ಕುಡಿ ಕೊಟ್ಟವನೆ. ಸದ್ಯಕ್ಕೆ ಹೆಂಗೋ ದೇವ್ರು ಒಳ್ಳೇದು ಮಾಡಲಿ.
ಆಕಾಶ ಫೋನ್ ಮಾಡಿ ಹೇಳುವೆ ಬರಲಿ, ಇಂಥ ಸಮಯದಲ್ಲಿ ಬಂದು ಮಾತಾಡ್ಸ್ಕೊಂಡು ಕತೆ ಜೊತೆಲಿ ಇರಬೇಕು ಅನ್ನೋದು ಗೊತ್ತಾಕಿವ ಅವ್ನಿಗೆ. ಅವ್ನು ಯಾರ ಕೆಲಸ ಮಾಡಕ್ಕೆ ಹೇಳ್ದವ್ರು? ಏನು ಗೇದಿ ತಗೊಬಂದು ಕೊಡಪ್ಪ ನೀವು ಅಂತಂದಿದ್ದವ. ಏನು ಹಿಂಗೆ ಆಡೋನೋ ಏನೋ ಕಾಣಕ್ಕಂತ ಹೋಗು. ಫೋನ್ ಗೀನ್ ಮಾಡಿದ್ನ ಇಲ್ವಾ?
ಓ ಮಾಡಿದೆ, ನಾನೇ ಮಾಡ್ಸಿದೆ. ಫೋನ್ ಮಾಡ್ಕೊಡವ ಅಂದ್ಬಿಟ್ಟು ಹಂಗಂದೆ. ಬಾಲ ಇಂಥ ಸಮಯದಲ್ಲಿ ಜೊತೆಲಿರ್ಬೇಕು, ರಜಾ ಕೇಳ್ಕೊಂಡು ಬಪ್ಪ ಅಂತ ಮುಂದೆ ಮುಂದೆ ತಿಂಗಳು ಬರ್ತೀನಿ ಅಂತ ಅಂದವನಿ. ಇವೇ ನನ್ನ ಮಕ್ಕಳಲ್ಲಿ ಒಂಚೂರು ನಗು ಮಕ್ವೇ ಇಲ್ಲ ತಗೆ. ಸಾಪ್ಗೆ ಅದೇ ಏನೇ ಅಲ್ಲಿ ಈ ಇಂಥ ಸಮಯದಲ್ಲಿ ಗಂಡ ಅದನ್ನು ಗೊತ್ತಿರ್ಬೇಕು ಅನ್ನೋದು ಎಲ್ಲ ಹೆಣ್ಮಕ್ಳು ಬಯಸೋದೇ ಅಲ್ವಾ? ಏನು ಮಾಡಿ ಮಕ ಸಪ್ಪಗದೆ ನೋಡಿದ್ರೆ ಹೆಂಗದೆ ಮಕ ಅಂದ್ಬಿಟ್ಟು ನಗು ನಗ್ ನಗು ಇದ್ದಾಳ ಅವಳು. ನಗು ಮಕ ಕಂಡದ ಮನೆ ನಿನ್ನ ಕಣ್ಗೆ ಹೇಳ್ತೀಯಲ್ಲ, ಈ ನನ್ನ ಮಗನಿಗೆ ಯಾಕೆ ಬೇಕಾಗಿತ್ತು? ಏನೋ ಒಂದು ಒಳ್ಳೇದಾಗಲಿ, ಏನೋ ದೇಶ ಸೇವೆ ಮಾಡಕ್ಕೆ ಹೋಗಾನೆ ಒಳ್ಳೇದಾಗಲಿ. ಇವತ್ತು ಹೆಣ್ಣಿನ ಮಕ ನೋಡಿದ್ರೆ ಹೊಟ್ಟೆ ಉರಿತದೆ. ಈಗ ಜೊತೆಯಲ್ಲಿ ಹಾಸ್ಪಿಟ್ಲ್ ಕರ್ಕೊಂಡು ಅಲ್ಲಿಗೆ ಇಲ್ಲಿಗೆ ಸುತ್ತಿಸ್ಕೊಂಡು ಆರೈಕೆ ಮಾಡ್ಕೊಂಡು ಗಂಡಿರು ನಮ್ಮ ಜೊತೆಲಿ ಇರಬೇಕು ಅನ್ನೋದು ಎಲ್ಲ ಪ್ರತಿಯೊಂದು ಹೆಣ್ಮಕ್ಳು ಆಸೆ. ಹಿಂಗೆ ಗರ್ಭಿಣಿ ಸಮಯದಲ್ಲಿ ಜೊತೆಲಿ ಇರಬೇಕು ಅನ್ನೋದು ಎಂಥವ್ರಿಗೂ ಮನಸ್ಸು ಬರ್ತದೆ. ಪಾಪ ಅದೃಷ್ಟ ಇವೆಣ್ಗಿಲ್ದಂಗೆ ಆಯ್ತಲ್ಲ ಅಂತ ನನಗೆ ಬೇಜಾರಾಯ್ತದೆ. ಏನು ಮಾಡೋದು?
ಫೋನ್ ಮಾಡಿ ಫೋನ್ ಮಾಡು, ಬರಲಿ ಮಾಡು ಫೋನ, ಬಂದು ಮೂರು ವಾರದಿಂದ ಇರಲ್ಲ ಇಲ್ಲಿ ಅಂತವ. ಅದೇನು ಅವತಾರ ಆಡೋಣ ಕಣಪ್ಪ, ಮಾಡ್ಕೊಡಿಲಿ, ಮಾತಾಡ್ತೀನಿ ನಾನು.
ಬೇಡ ಸುಮ್ಕಿರಿ, ಪದೇ ಪದೇ ಹೇಳಿದ್ನೇ ಹೇಳಿದ್ರೆ ಅವನಿಗೂ ತಲೆ ಕೆಟ್ಟೋಯ್ತದೆ. ಸುಮ್ಕಿರಿ, ಬೇಡ, ಈಗ ತಾನೇ ಮಾತಾಡಿವ್ನಿ. ಮುಂದೆ ತಿಂಗಳು ಅದು ಎಷ್ಟೊತ್ತು ಬಂದದ್ದು ಬರ್ನ ಬರ್ತದೆ ಬತ್ತಾನೆ, ಸುಮ್ಮನಿರಿ ಅತ್ತಾಗೆ. ಇನ್ನೇನು ಮಾಡೋಕ್ಕದದು? ಇವಳು ಮನ್ಸಲ್ಲಿ ಮಡಿಕೊಂಡು ಅದನ್ನೇ ಏನೋ ಒಂಚೂರು ಏತ್ನೆ ಅಂಟಿಸ್ಕೊಬಿಟ್ಟವಳೆ. ಯಾಕೋ ಮಕ ಸಪ್ಪಗೆ ಅದೇ ನೋಡದ. ಅವ್ರ ಅತ್ತೆ ಮಾತಾಡ್ತದೆ, ಸುಮ್ಕಿರಿ. ಏನೋ ಏನು ನಾವೆಲ್ಲ ಇಲ್ವಾ? ಏನೋ ಒಂದು ಧೈರ್ಯ ಹೇಳಕ್ಕಾಯ್ತದೆ, ಇನ್ನೇನು ಮಾಡೋಕ್ಕದದು? ಹಂಗಂದ್ರೆ ಇವನಿಗೆ ಮುಂದೆ ತಿಂಗಳು ಬರ್ತೀನಿ ಅನ್ನಲ್ಲ, ಇನ್ನು ಕಡ್ಡಿ ತುಂಡದಾಗೆ ಇನ್ನು ಎಷ್ಟು ಸತಿ ಹೇಳಿಯೇ ಅವ್ನಿಗೂ ಅಲ್ಲಿ ಬೇಜಾರು ಮಾಡ್ಕೊತಾನೆ. ಸುಮ್ಮನಿರಿ ಅತ್ತಾಗೆ, ಇನ್ನೇನು ಮಾಡೋಕ್ಕದದು?
ಸರಿ ಬಿಡತ್ತಾಗಿನ ಏನು ಮಾಡೋಕ್ಕದು?
ಹೋಗಿ ಕೋಳಿ ಅಂತಲೇ ಹೋಗಿ ಕರಿ, ಏನು ಕರ್ಕೊಬಂದು ಕುಯ್ಸಿ ಎಡ ಸಾರು ಮಾಡೋಕ್ಕಾಯ್ತದೆ.
ಹ್ಞೂ ಸರಿ ಆಯಿತು, ಅವರು ಬಂದ್ಬಿಡ್ಲಿ ಸುಮ್ಕಿರು.
ಸಂಜೆ ಮನೆಗೆ ಬರ್ತಾರೆ ಕತ್ ಹೋಗಿ, ಮಾಡ್ತಿರೋದು ಅಷ್ಟೊತ್ತಿಗೆ ಬರ್ತಾರಂತೆ.
ಸರಿ ಆಯಿತು, ಹೋಯ್ತೀನಿ ತಾಡು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.